ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಿ ಎಸ್ ಅಸ್ಟ್ರೋವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ಆಗುವ ವಿಶೇಷ ಫಲವನ್ನು ತಿಳಿಯೋಣ. ಕನ್ಯಾ ರಾಶಿಯವರಿಗೆ ಉದ್ಯೋಗದಲ್ಲಿ ಉನ್ನತ ಬದಲಾವಣೆಗಳಾಗುವಂಥ ಯೋಗ ಚೆನ್ನಾಗಿದೆ. ಹೈಯರ್ ಆಫೀಸರ್ ಆಗುವಂಥ ಯೋಗ. ನೀವೆಲ್ಲ ಸಣ್ಣ ಸಣ್ಣ ಯಾವುದು ಬರೋಲ್ಲ, ದೊಡ್ಡ ದೊಡ್ಡ ಉದ್ಯೋಗ ಪ್ರ ಸಿಗ್ತದೆ ನಿಮಗೆ. ಹೈಯರ್ ಆಫೀಸರ್ ಆಗುವಂಥ ಯೋಗ ಬಹಳ ಚೆನ್ನಾಗಿದೆ. ಧರ್ಮದ ವಿಚಾರದಲ್ಲಿ, ಧರ್ಮ ಕಾರ್ಯಗಳಲ್ಲಿ ಭಾಗವಹಿಸುವಂಥ ಯೋಗ ಇದೆ. ತಪ್ಪದೇ ಹೋಗಿ ನೀವು ಅದೆಲ್ಲ, ಅಲ್ಲಿ ಸಹ ನಿಮಗೆ ಉತ್ತಮವಾದ ಗೌರವಗಳು ವಿಶೇಷ ಸಿಗ್ತದೆ. ಮತ್ತು ಈ ತಿಂಗಳಲ್ಲಿ ವಿಶೇಷವಾಗಿ ನಿಮ್ಮ ಜೀವನ ಗೌರವಯುತವಾಗಿ ಬಾಳುವಂಥ ಯೋಗ, ಒಳ್ಳೆಯ ಕೀರ್ತಿ ಹೆಸರು ಬರ್ತವಂತಹ ಯೋಗ ಕನ್ಯಾ ರಾಶಿಯವರಿಗೆ ಜೂನ್ ತಿಂಗಳಲ್ಲಿ ಉತ್ತಮವಾಗಿದೆ. ಸರ್ಕಾರ ಕೆಲಸಗಳಲ್ಲಿ ಜಯ ಸಿಗುವಂಥ ಯೋಗ ಚಾನ್ಸಸ್. ಸರ್ಕಾರದಿಂದ ಏನಾದ್ರು ನಿಮಗೆ ಅನುಕೂಲ ಅಂದರೆ ವಿಶೇಷವಾಗಿ ಜಯಗಳಾಗ್ತದೆ. ಕೋರ್ಟ್ ಕೇಸುಗಳೆಲ್ಲ ಗೆದ್ಕೊಂಬರ್ತದೆ. ಸರ್ಕಾರದಲ್ಲಿ ನಿಮ್ಮ ಮಾತಿಗೆ ಬೆಲೆ ಬರ್ತದೆ. ಮತ್ತು ಕ ಸರ್ಕಾರ ಕೆಲಸಗಳಲ್ಲಿ ಭಾಗವಹಿಸಿದಾಗ ಅದರಿಂದ ಜಯ ಸಿಗ್ತದೆ, ಲಾಭ ಬರ್ತದೆ ಸರ್ಕಾರ ಕೆಲಸಗಳಲ್ಲಿ. ಇದು ಒಳ್ಳೆಯ ಫಲ ನಿಮಗೆ. ಮತ್ತು ಸರ್ಕಾರ ಜೊತೆಗೆ ಕೆಲಸದ ಜೊತೆಗೆ ಉತ್ತಮ ಸಂಬಂಧಗಳು ಏರ್ಪಡ್ತದೆ. ನೀವು ಅಂದ್ಕೊಂಡಿರಲ್ಲ ಅಂತಂಥ ಫ್ರೆಂಡ್ಶಿಪ್ ಎಲ್ಲ ಸಿಗುವಂಥ ಚಾನ್ಸ್ ಚೆನ್ನಾಗಿರ್ತದೆ. ಎಲ್ಲರಿಂದಲೂ ಸಹಾಯ ಸಿಗುವಂಥ ಯೋಗ ಬಹಳ ಚೆನ್ನಾಗಿದೆ ಕನ್ಯಾ ರಾಶಿಯವರಿಗೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಅಭಿವೃದ್ಧಿ ಮೀಡಿಯಮ್ ಆಗಿರ್ತದೆ, ಒಂದು ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಇರ್ತದೆ. ಹಾಗಾಗಿ ವಿದ್ಯಾರ್ಥಿಗಳು ಸ್ವಲ್ಪ ಹೆಚ್ಚು ಎಫರ್ಟ್ ಹಾಕಿದ್ರೆ ಬಹಳ ಒಳ್ಳೆಯದಾಗ್ತದೆ. ಪ್ರಯಾಣ ಮಾಡುವಂತಹವರು, ಗಾಡಿ ಓಡಿಸುವಂತಹವರು ಭಾಳ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗ್ತದೆ. ಯಾಕೆ ನಿಮಗೆ ದೊಡ್ಡ ಆಪತ್ತುಗಳು ಹೆಚ್ಚು ಜ ಇದೆ, ದೊಡ್ಡ ಅನಾಹುತಗಳಾಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಹಾಗಾಗಿ ಪ್ರಯಾಣ ಮಾಡುವಂಥ ಸ್ವಲ್ಪ ಮನಸ್ಸು ಸ್ಥಿರವಾಗಿ ತಲೆಯಲ್ಲಿ ಯೋಚನೆ ಮಾಡ್ಕೊಂಡು ಗಾಡಿನ ಓಡಿಸ್ಬೇಕಾಗ್ತದೆ. ಇಲ್ಲಾಂದರೆ ಭಾಳ ದೊಡ್ಡ ಅನಾಹುತ ಅನುಭವಿಸ್ತೀರಿ. ಹಾಗಾಗಿ ನಿಧಾನಕ್ಕೆ ಗಾಡಿನ ಓಡಿಸಿ. ಮತ್ತು ರಫ್ ಡ್ರೈವಿಂಗ್ ಮಾಡೋಕ್ಕೆ ಹೋಗಬೇಡಿ. ಕೋಪತಾಪದಿಂದ, ಟೆನ್ಷನಿಂದ ಗಾಡಿ ಓಡ್ಸೋಕ್ಕೆ ಹೋಗಬೇಡಿ. ಭಾಳ ತೊಂದರೆಗಳಾಗ್ಬಿಡ್ತದೆ ಈ ತಿಂಗಳಲ್ಲಿ. ಯಾಕೆಂದರೆ ಯಾವ ರೀತಿ ಹೇಟ್ ಬರ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಅಷ್ಟು ರೀತಿ ತೊಂದರೆಗಳಾಗ್ತದೆ. ಮತ್ತು ಸೋದರರಲ್ಲಿ, ಅಣ್ಣ ತಮ್ಮಂದಿರಲ್ಲಿ ಸ್ವಲ್ಪ ವಿರೋಧ ವ್ಯಕ್ತವಾಗ್ತದೆ. ಆದಷ್ಟು ವಿರೋಧ ಮಾಡ್ಕೊಳ್ಳೋಕೆ ಹೋಗಬೇಡಿ. ಅಲ್ಲಿ ಅಲ್ಲಿಗೆ ಸ್ವಲ್ಪ ಸಮಾಧಾನ ಮಾಡಿಕೊಂಡು ಮುಂದುವರಿಯಿರಿ, ಅನುಕೂಲವಾಗ್ತದೆ. ಆಸ್ತಿ ಸಂಪಾದನೆ ಮಾಡಬೇಕಾದ್ರೆ ಸ್ವಲ್ಪ ಕಷ್ಟ ಕಾಣ್ತದೆ. ಈಗ ಏನಾದರೂ ನಾವು ಆಸ್ತಿ ಸಂಪಾದನೆ ಮಾಡೋಕ್ಕೆ ಹೋಗ್ತೀನಿ ಅಂದರೆ ಸ್ವಲ್ಪ ಅಲ್ಲಿ ಅಡೆತಡೆಗಳು ಜಾಸ್ತಿ. ಸ್ವಲ್ಪ ನೋಡಿಕೊಂಡು ಕೆಲಸ ಕಾರ್ಯ ಮಾಡಿ, ಮೋಸ ಹೋಗಬೇಡಿ. ಮತ್ತು ನಿಮ್ಮ ಮಾತಿಗೆ, ನೀವು ಮಾಡುವಂಥ ಮಾತು ನಿಮಗೆ ಮುಳುವಾಗ್ಬಿಡ್ತದೆ. ಅಂದರೆ ಏನಾದ್ರು ಮಾತು ಕೊಟ್ಬಿಡ್ತೀರ ನೀವು, ನಾನು ಮಾಡಿಕೊಡ್ತೀನಿ ಆಗತ್ತೆ ನನ್ನ ಕೈಲಿ ಅಂತೆಲ್ಲ ಮಾತು ಕೊಡ್ತೀರ, ಆದರೆ ಮಾಡಿಕೊಡೋಕ್ಕಾಗೋದಿಲ್ಲ. ಹಾಗಾಗಿ ಯಾರಿಗೂ ಹೆಚ್ಚು ಮಾತು ಕೊಡೋಕ್ಕೆ ಹೋಗಬೇಡಿ. ಸ್ವಲ್ಪ ಯೋಚನೆ ಮಾಡಿ ಮಾತು ಕೊಡಿ, ಇಲ್ಲಾಂದರೆ ಅದರಿಂದ ಮಾನನಷ್ಟಗಳಾಗುವಂಥ ಚಾನ್ಸಸ್ ಜಾಸ್ತಿ ಇದೆ.
ಮತ್ತು ಸ್ವಲ್ಪ ಅನಾರೋಗ್ಯ ಕಾಣುವಂಥ ಚಾನ್ಸಸ್ ಇರ್ತದೆ. ಆರೋಗ್ಯದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಿ. ಮತ್ತು ವ್ಯಾಪಾರ ವ್ಯವಹಾರ ಮಾಡುವಂಥವರಿಗೆ, ಉದ್ಯೋಗಸ್ಥರಿಗೆ ಸ್ವಲ್ಪ ಅಧಿಕವಾದ ಲಾಭಗಳು, ಧನ ಲಾಭಗಳಾಗುವಂಥ ಚಾನ್ಸಸ್ ಚೆನ್ನಾಗಿ ಕೊಡ್ತಾ ಇದ್ದಾನೆ ಭಗವಂತ. ಅದನ್ನು ಸರಿಯಾಗಿ ಯುಟಿಲೈಸ್ ಮಾಡ್ಕೊಳ್ಳಿ. ಮತ್ತು ವಿವಾಹಕ್ಕೆ ಸಂಬಂಧಪಟ್ಟವರಿಗೆ ಶುಭಯೋಗ ಪ್ರಾರಂಭವಾಗಿದೆ. ಗುರು ಅನುಕೂಲ ಚೆನ್ನಾಗಿದ್ದಾನೆ. ವಿವಾಹಾದಿಗಳು ಕೂಡ ಬರ್ತದೆ. ಈಗ ಹೆಚ್ಚು ಪ್ರಯತ್ನ ಮಾಡಿರಿ, ಬಹಳ ಅನುಕೂಲವಾಗ್ತದೆ. ಮತ್ತು ಅತಿಯಾಗಿ ಯಾರನ್ನು ನಂಬ್ಕೊಂಡು ಹೋಗೋದು ಬೇಡ, ಓವರ್ ಕಾನ್ಫಿಡೆನ್ಸ್ ಮಾಡ್ಕೊಂಡು ನುಗ್ಗಬೇಡಿ. ಹಿತಶತ್ರುಗಳ ಕಾಟ ಜಾಸ್ತಿ ಆಗಿಬಿಟ್ಟಿದೆ. ಯಾಕೆಂದರೆ ಗುರು ಚೆನ್ನಾಗಿದ್ದಾನೆ, ಬರುವಂಥ ದುಡ್ಡು ಕಾಸು ಉಳಿಸ್ಕೋಬೇಕು ನೀವು. ಅತಿಯಾಗಿ ಅವ್ರು ನಂಬಿ ಇವ್ರು ನಂಬ್ಕೊಂಡು ಹೋದರೆ ಮೋಸಗಳಾಗುವ ಚಾನ್ಸ್ ಜಾಸ್ತಿ ಇರ್ತದೆ. ಭಾಳ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕಾಗ್ತದೆ. ಕಾರಣ ಶನಿ ಚೆನ್ನಾಗಿರೋದಿಲ್ಲ, ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ. ಮತ್ತು ಸ್ತ್ರೀ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಮುನ್ನುಗ್ಗಬೇಡಿ. ಯಾರಾನು ಯಾವುದೇ ಸ್ತ್ರೀ ಬಂದು ಏನೇ ಸಹಾಯ ಕೇಳಿದ್ರೂ ಹತ್ತಲ ಯೋಚನೆ ಮಾಡಿ ಸಹಾಯ ಮಾಡಿ. ಇಲ್ಲ ನಂಬಿಕೆ ದ್ರೋಹಗಳಿಂದ ನಿಮ್ಮ ಜೀವನವನ್ನು ಹಾಳು ಮಾಡ್ಕೋಬೇಕಾಗ್ತದೆ ಮತ್ತು ದುಡ್ಡು ಕಾಸು ಕಳ್ಕೋಬೇಕಾಗ್ತದೆ ಅವರಿಂದ. ಹಾಗಾಗಿ ಸ್ವಲ್ಪ ಸ್ತ್ರೀ ವಿಚಾರದಲ್ಲಿ ಹೆಚ್ಚು ಗಮನವನ್ನು ಕೊಡಿ. ಹಣಕಾಸು ವಿಚಾರದಲ್ಲಿ ಏನಾಗುತ್ತೆ ನಿಮಗೆ ಅಂದರೆ, ಈ ತಿಂಗಳಿಂದ ಸ್ವಲ್ಪ ದಿನೇ ದಿನೇ ಅಭಿವೃದ್ಧಿ ಆಗ್ತದೆ. ಒಂದು ಸಲ ಅಭಿವೃದ್ಧಿ ಆಗೋದಿಲ್ಲ. ಹಾಗಾಗಿ ದಿನೇ ದಿನ ಅಭಿವೃದ್ಧಿ ಆಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ಮತ್ತು ಹಾಗೆ ಖರ್ಚುಗಳು ಉತ್ಪತ್ತಿ ಆಗ್ತದೆ. ಹಾಗಾಗಿ ಖರ್ಚಿನ ಬಗ್ಗೆ ಹೆಚ್ಚು ಗಮನವನ್ನು ಕೊಡಿ. ಖರ್ಚನ್ನು ಮಾಡೋಕ್ಕೋಗಬೇಡಿ, ಸ್ವಲ್ಪ ಹಣವನ್ನು ಉಳಿಸ್ಕೊಳ್ಳಿ, ಅನುಕೂಲವಾಗ್ತದೆ. ಮತ್ತು ಎಲ್ಲ ಕೆಲಸ ಕಾರ್ಯಗಳು ವ್ಯವಹಾರಗಳು ಸ್ವಲ್ಪ ಜಾಗ್ರತೆ ವಹಿಸಿ, ಕೇರ್ಲೆಸ್ ಮಾಡೋಕ್ಕೆ ಹೋಗಬೇಡಿ. ಹಾಗಾಗಿ ಯಾಕೆಂದರೆ ಕೇರ್ಲೆಸ್ ಮಾಡೋಕ್ಕೆ ಕೆಡ್ಸ್ಕೊಂಬಿಡ್ತೀರ. ಸ್ವಲ್ಪ ಜಾಗ್ರತೆಯಿಂದ ಮನಸ್ಸು ಕೊಟ್ಟು ಕೆಲಸ ಮಾಡಿ, ಎಲ್ಲ ಕೆಲಸಗಳಲ್ಲಿಯೂ ನಿಮಗೆ ಅನುಕೂಲವಾಗ್ತದೆ. ಇಲ್ಲ ಅಂದರೆ ಅವಮಾನ ಪ್ರಸಂಗಗಳಾಗ್ಬಿಡ್ತದೆ. ಬೇರೆ ಒಪ್ಸಿದ್ರೆ ನಿಮ್ಮ ಕೆಲಸಗಳನ್ನು ಅವ್ರಿಗೆ ಇವ್ನಿಗೆ ಒಪ್ಪಿಸ್ತೀನಿ ಅಂದರೆ ನಿಮ್ಮ ಕೆಲಸಗಳನ್ನ ಹಾಳು ಮಾಡ್ಕೊತೀರಿ. ಅವ್ರು ಲಾಭ ತೊಗೊಂಡ್ರೆ ನಿಮ್ಗೆ ನಷ್ಟಗಳಾಗ್ತದೆ ಮತ್ತು ಮಾನ ನಷ್ಟವಾಗ್ತದೆ, ಹಣ ನಷ್ಟವಾಗ್ತದೆ. ಹಾಗಾಗಿ ಯಾವುದೇ ಉದ್ಯೋಗ, ಯಾವುದೇ ವ್ಯಾಪಾರ, ಯಾವುದೇ ಕೆಲಸ ಮಾಡೋಕ್ಕೆ ಹೋಗಬೇಕಾದರೂ ನಿಮ್ಮ ಜವಾಬ್ದಾರಿ ಇರಬೇಕು, ನೀವೇ ನಿಂತು ಮಾಡಬೇಕು. ಅವರಿವರಿಗೆ ಒಪ್ಪಿಸ್ತೀನಿ ಮಾಡ್ತೀನಿ ಅಂದರೆ ಯಾವುದೇ ಕಾರಣಕ್ಕೂ ನೀವು ಅಭಿವೃದ್ಧಿ ಬರೋದಿಲ್ಲ ಅದರಲ್ಲಿ. ಯಾಕೆಂದ್ರೆ ಕಾರಣ ಅಷ್ಟು ಕೆಟ್ಟ ಟೈಮ್ ಇರ್ತದೆ ನಿಮಗೆ. ಯಾಕೆಂದರೆ ಜಾತಕ ಆರನೇ ಮನೆ ಶನಿ ಕೂತಿರ್ತಾನೆ, ಎಲ್ಲ ಶತ್ರುಗಳು ತಿನ್ಕೊಂಡು ಹೊರಟೋಗ್ತಾರೆ. ಹಾಗೆ ಕೇರ್ಫುಲ್ಲಾಗಿ ಕೆಲಸವನ್ನು ಮಾಡ್ಕೊಳ್ಳಿ, ಅನುಕೂಲವಾಗ್ತದೆ. ನಿಮ್ಮ ಅಭಿವೃದ್ಧಿಗೆ ನೀವು ಈ ತಿಂಗಳಲ್ಲಿ ವಿಶೇಷವಾಗಿ ಶನಿ ಶಾಂತಿನ ಮಾಡ್ಕೊಳ್ಳಿ, ಎಳ್ಳು ದಾನ ಕೊಡಿ, ಕರಿ ಬಟ್ಟೆ ದಾನ ಕೊಡಿ ಮತ್ತು ಶನಿ ದೇವಾಲಯಕ್ಕೆ ಹೋಗಿ ನಮಸ್ಕಾರ ಮಾಡ್ಕೊಂಬನ್ನಿ. ಶನೇಶ್ವರನ ಪೂಜೆಯನ್ನು ಮಾಡುವಂಥದ್ದು, ಶಂ ಶನೇಶ್ವರಾಯ ನಮಃ ಈ ಮಂತ್ರ ಜಪ ಮಾಡುವಂತಹದ್ದು, ಇವೆಲ್ಲವನ್ನು ಮಾಡಿಕೊಂಡ್ರೆ ಶನಿ ಅನುಗ್ರಹ ಆಗ್ತದೆ, ಕಷ್ಟಗಳೆಲ್ಲ ದೂರವಾಗ್ತದೆ. ಮತ್ತು ವಿಶೇಷವಾಗಿ ಜೂನ್ ತಿಂಗಳಲ್ಲಿ ಶುಭ ಕಾರ್ಯಗಳನ್ನು ಮಾಡ್ಕೋಬೋದು ಮತ್ತು ಶುಭ ಪ್ರಾಪ್ತಿ ಆಗ್ತದೆ. ನಮಸ್ಕಾರಗಳು.